ಟಮೋಟ ತೋಟಗಳಿಗೆ ಕೊಳವೆ ಬಾವಿ ನೀರು ಬೀಡುವ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ಕೊಡಲಿ ಅಲ್ಪವಿರಾಮ ಮುಚ್ಚುಗಳಿಂದ ಮಾರಾಮಾರಿ, 5 ಜನರ ಸ್ಥಿತಿ ಗಂಭೀರ. ವೆಂಕಟರಾಯನಕೋಟೆಯಲ್ಲಿ ಘಟನೆ. ಜಮೀನಿಗೆ ನೀರು ಬೀಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು, ಲಾಂಗ್, ಮಚ್ಚು, ಕೊಡಲಿಗಳಿಂದ ಹಲ್ಲೆ ಮಾಡಿಕೊಂಡು 5ಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಬುಧವಾರ ಬೆಳಿಗ್ಗೆ 6ರಿಂದ 30ರ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆಬಾವಿಯಿಂದ ಅಶೋಕ, ಅಶ್ವಥಪ್ಪರವರು ತಮ್ಮ ಟಮೋಟ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬೀಡಿಸಿಕೊಳ್ಳುತ್ತಿದ್ದು, ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು, ಗ್ರಾಮಸ್ಥರ ಪಂಚಾಯಿತಿಯಿಂದ ತಣ್ಣಗಾಗಿದ್ದರು. ಮತ್ತೆ ಬುಧವಾರ ಬೆಳಿಗ್ಗೆ ಅಶ್ವಥಪ್ಪ ಮತ್ತು ಅಶೋಕರವರ ನಡುವೆ ಕೊಳವೆ ಬಾವಿ ನೀರಿನ ಗೇಟ್ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು, ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದು ಕೊಡಲಿ ಅಲ್ಪವಿರಾಮ ಮ ಚ ಉ ಗಳ I ಅಂದ ಬಡಿದಾಡಿಕೊಂಡ ಕಾರಣ ಅಶೋಕ ರಾಮ, ಲಕ್ಷ್ಮಣ್, ರೆಡ್ಡಪ್ಪ, ಕೋನಮ್ಮ, ಪವಿತ್ರರವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅಶೋಕ ಮತ್ತು ಕೋನಮ್ಮರವರ ಸ್ಥಿತಿ ಗಂಭೀರವಾಗಿದ್ದು, ಗಾಯಾಳುಗಳೆಲ್ಲರನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅದೇ ಗ್ರಾಮದ ಅಶ್ವಥಪ್ಪ ಶ್ರವಣ್, ಶಾಂತಮ್ಮ, ಪದ್ಮ, ಸುಚಿತ್ರ, ರವಣಮ್ಮರವರು ಕೊಡಲಿ, ಮೋಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నీళ్ళు ఇడుచుకుంటే నీళ్ళు ఇడుచుకుందని గేట్ వాళ్ళు తిప్పేయండి అని చెప్పి మా చెట్లో తిప్పేయండి అని గలాట పడి మళ్ళా ఇట్లా గలాట చేసాం.
ఎవరు కొట్టినారు?
అశ్వత్థప్ప, రావణ, శాంతప్ప, రవణమ్మ, పద్మమ్మ, సుశీల్.
ఏమిట్లా కొట్టినారు?
కట్లు మంచి కట్లు.
బోర్ ఎవరిది అది?
మంజూరు.
ఇంకెప్పుడు లైన్ ఇది?
పొద్దున్నే 7 గంటలు.